टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
BJP ಸುಳ್ಳು ಸುದ್ದಿಯನ್ನು ಹರಡಿಸೋದ್ರಲ್ಲಿ ನಿಪುಣರಿದ್ದಾರೆ. ಇದಕ್ಕೆ ವಿಶೇಷವಾದಂಥ ಮಾಸ್ಟರ್ಸ್ ಡಿಗ್ರಿ ಮೇಲ್ಗಡೆ ಅವರ IT ಸೆಲ್ಲಿಂದ ಕೊಟ್ಟಿದ್ದಾರೆ. ಮೊನ್ನೆ ಅವ್ರು ನೀಡಿದಂಥ ಜಾಹೀರಾತಿನಲ್ಲಿ ಭಾಳ ಸ್ಪಷ್ಟವಾಗಿ ಮಿಸ್ಇನ್ಫಾರ್ಮೇಷನ್, ಡಿಸ್ಇನ್ಫಾರ್ಮೇಷನ್, ಮ್ಯಾಲ್ ಇನ್ಫಾರ್ಮೇಷನ್ ಮತ್ತು ಫೇಕ್ ನ್ಯೂಸ್ ಇದೆ. ಸರ್ಕಾರದ ಯೋಜನೆಗಳ ಬಗ್ಗೆ ಟೀಕೆ ಮಾಡಿ, ಅಂಕಿಅಂಶಗಳನ್ನು ಸರಿಯಾಗಿ ಮುಂದಿಟ್ಕೊಂಡು ಜನರಲ್ಲಿ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡಿ, ತೊಂದರೆ ಇಲ್ಲ. ಆದರೆ ಸುಳ್ಳು ಸುದ್ದಿಯನ್ನು ಹಾಕಿ ನೀವು ಸುಳ್ಳು ಚಿತ್ರ ಏನು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದಾಗ ಇದೇ ಇನ್ಫಾರ್ಮೇಷನ್ನು, ಮಿಸ್ಇನ್ಫಾರ್ಮೇಷನ್ನು ಜನರಲ್ಲಿ ಹೋಗುತ್ತೆ. ಆಮೇಲೆ ಮಿಸ್ಇನ್ಫಾರ್ಮೇಷನ್ ಬಗ್ಗೆ ಸುಪ್ರೀಂ ಕೋರ್ಟು ಭಾಳ ಸ್ಪಷ್ಟವಾದಂಥ ಆದೇಶಗಳು ಕೂಡ ಇದೆ. ಮೊನ್ನೆ ತಾವು ರಿಪೋರ್ಟ್ ನೋಡಿದ್ರೆ ಇಡೀ ಜಗತ್ತಿನಲ್ಲೇ, ವಿಶ್ವದಲ್ಲಿ ಹೆಚ್ಚಿನ ಮಿಸ್ಇನ್ಫಾರ್ಮೇಷನ್ ಯಾವ ರಾಷ್ಟ್ರದಲ್ಲಿದೆ ಅಂದರೆ ಅದು ನಮ್ಮ ರಾಷ್ಟ್ರದಲ್ಲಿ. ಹೆಚ್ಚಾಗಿ ಈ ಮಿಸ್ಇನ್ಫಾರ್ಮೇಷನ್ ಬರ್ತಾ ಇರೋದು BJP ಅವರಿಂದ, BJP ಅವರ IT ಸೆಲ್ಲಿಂದ, BJP ಅವರ IT ಎಕೋಸಿಸ್ಟಮಿಂದ. ಈಗ ಮೊನ್ನೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಯಾವ ರೀತಿ ಇನ್ಫಾರ್ಮೇಷನ್ ಬಂತು ತಾವೆಲ್ಲ ನೋಡಿದ್ರಲ್ಲ. ಅದನ್ನು ಕಡಿವಾಣ ಹಾಕ್ಬಾರ್ದ ಮಿಸ್ಇನ್ಫಾರ್ಮೇಷನ್ನ? ಇವ್ರು ಏನೇ ಸುಳ್ಳು ಕೊಟ್ರು ಅದು ಮಾಡ್ಬೋದಾ? ಇವರೆಲ್ಲರೂ ಹಿಟ್ಲರ್ ಸನಾತನಿಗಳು ಇವರೆಲ್ಲರೂ. ಆ ಗೊಬೆಲ್ಸ್ ಅಂತ ಒಬ್ಬ ಅವ್ರ Minister ಇದ್ದ ಫಾರ್ ಇನ್ಫಾರ್ಮೇಷನ್ನು, 100 ಸರಿ ಸುಳ್ಳನ್ನೇ ಹೇಳೋದು, ಅದು 100 ಸರಿ ಪ್ರತಿಪಾದನೆ ಮಾಡಿದ್ರೆ ಸತ್ಯ ಆಗುತ್ತೆ ಅಂತ. If they have a problem ಕೋರ್ಟಿಗೆ ಹೋಗಲಿ ಅವರು. ನಾವೇನು ಹೇಳಿದ್ದೀವಿ, ಏನು ಸುಳ್ಳು ಇನ್ಫಾರ್ಮೇಷನ್ ಇದೆ, ಏನು ಮಿಸ್ಇನ್ಫಾರ್ಮೇಷನ್ ಇದೆ, ಏನು ಫೇಕ್ ನ್ಯೂಸ್ ಇದೆ, ಅದ್ರ ಬಗ್ಗೆ ನಮ್ಮ ಹೋರಾಟ ಇದೆ. ಅದನ್ನು ತನಿಖೆ ಮಾಡಲೇಬಾರ್ದು ಅಂದರೆ ಇವರು ಇದ್ದಾಗ ಹಿಂದೆ ನಾವು 40% ಸರ್ಕಾರ ಅಂದಾಗ ಇವ್ರು ನಮ್ಮ ಮೇಲೆ ಕೇಸ್ ಹಾಕಿಲ್ವಾ? ಆಮೇಲೆ ನಾವು ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಯಾವುದೇ ಅಂಕಿಅಂಶಗಳು ಕೊಟ್ಟರು ಕೂಡ, ಯಾವುದೇ ಸುದ್ದಿಗಳು ಕೊಟ್ಟರು ಕೂಡ ನಾವು ಅದರ ದಾಖಲೆಗಳನ್ನು, ಪುರಾವೆಗಳನ್ನು ನಿಮ್ಮ ಮುಂದೆ ಇಟ್ಕೊಂಡು ಕೊಟ್ಟಿರೋದು. ಇವ್ರು ಹಾಗೆ ಮಾಡ್ತಾ ಇದ್ದಾರಾ ಹೇಳಿ? ಹಿಟ್ ಆ್ಯಂಡ್ ರನ್ ಮಾಡೋದ್ರಲ್ಲ ಅರ್ಥ ಇಲ್ಲ. ನಮ್ಮ ಸರ್ಕಾರ ಮಿಸ್ಇನ್ಫಾರ್ಮೇಷನನ್ನು ಕಡಿವಾಣ ಹಾಕಲಿಕ್ಕೆ ಅದೇನು ಕಾನೂನು ತರಬೇಕು ಅದನ್ನು ನಾವು ತರ್ತಾ ಇದ್ದೀವಿ.